ಹಲೋ ಎಲ್ಲರಿಗೂ Doctor mom ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಇನ್ನೊಂದು ಔಷಧಿ ಗುಣ ಇರೋಂಥ ಒಂದು ಟೂತ್ ಪೌಡರ್ ರೀ, ಹಲ್ಲಿನ ಪುಡಿ ಅಂತೀವಲ್ಲ, ಅದನ್ನು ಮಾಡಿ ತೋರಿಸ್ತೀನಿ. ಯೂಶ್ವಲಿ ಪೇಸ್ಟ್ ತಿಕ್ತಾರೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಪೇಸ್ಟ್ ಇಲ್ಲದ ಕಾಲದಲ್ಲಿ ಇಡ್ಲಿ ಪುಡಿ ಅಂತ ಮಾಡ್ತಿದ್ರು. ಇಡ್ಲಿ ಪುಡಿಗೆ ಜೊತೆಗೆ ಉಪ್ಪು ಬೆರೆಸಿ ಅದನ್ನೇ ಟೂತ್ಗೆ ಅಂದರೆ ಹಲ್ಲಿಗೆ ಉಜ್ಜಿಸ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊತಿದ್ರು. ಆ ಇಡ್ಲಿ ಪುಡಿನ ನಿಮಗೆ ಬೇರೆ ಒಂದು ವಸ್ತುವಿಂದ ಮಾಡಿದರೆ ಅದು ಇನ್ನೂ ದಿವ್ಯ ಔಷಧಿ. ಸೊ ಅಂಥ ವಸ್ತು ಅದು ಯಾವುದಪ್ಪ ಅಂತಂದರೆ, ನಾವು ಮನೆಯಲ್ಲೆಲ್ಲ ತೆಂಗಿನಕಾಯಿ ಯೂಸ್ ಮಾಡ್ತೀವಲ್ಲ, ತೆಂಗಿನಕಾಯಿ ದೇವರಿಗೆಲ್ಲ ತೆಂಗಿನಕಾಯಿ ಹೊಡಿತೀವಿ. ಈ ತೆಂಗಿನಕಾಯಿ ಚಿಪ್ಪಿಂದ ಇದನ್ನು ಸುಟ್ಟುಬಿಟ್ಟು ಇದನ್ನು ಇದ್ಲು ಮಾಡ್ಬೇಕ್ರಿ. ಈ ಇದ್ಲಿನಿಂದ ಇಡ್ಲಿ ಪುಡಿ ಮಾಡಬೇಕು, ಅಂದರೆ ಟೂತ್ ಪೌಡರ್ ಮಾಡಬೇಕು. ಈ ಚಿಪ್ಪು ಇಡ್ಲಿದು ಟೂತ್ ಪೌಡರು ಇದು ಬ್ರಹ್ಮಾಂಡ, ಅಂದರೆ ಸೂಪರ್ ಅಂದರೆ ಸೂಪರ್ ರೀ. ಇದು ಔಷಧಿಯ ಗುಣ ಇದೆ. ನೀವು ಯಾವ ಆಯುರ್ವೇದಿಕ್ ಬುಕ್ಸು ಅಂದರೆ ಪರಿಣಿತರ ಹತ್ರ ವಿಚಾರಿಸ್ರಿ. ಇದರಿಂದ ಮಾಡಿದ ಹಲ್ಲಿನ ಪುಡಿ ಎಲ್ಲ ಹಲ್ಲು ಬೇನೆಯನ್ನು ಕಡಿಮೆ ಮಾಡುತ್ತೆ.
ನಾನು ಒಂದು ಸ್ಪೂನ್ ಹೆಲ್ಪಿಂದ ನೀಟಾಗಿ ಎಲ್ಲ ತಕ್ಕೊಳ್ಳೋದು ತೋರಿಸ್ತೀನಿ ನಿಮಗೆ. ಒಂದು ಸ್ಪೂನ್ ಹೆಲ್ಪಿಂದ ಈ ಥರ ಎಲ್ಲ ತಕ್ಕೊಂಬಿಡಬೇಕು. ಸೊ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಇದ್ರಂಗೆ ಒಂದು ಮೂರು ಚಿಪ್ಪು ನಿಮಗೆ ಬಿಡಿಸಿಟ್ಕೊಂಡಿದ್ದೀನಿ. ಇದು ಹಿಂದಿಂದೆಲ್ಲ ತುಂಬ ಬಿಡಿಸ್ಕೊಂಡು ಕ್ಲೀನಾಗಿ ತಕ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇದನ್ನು ನಾವು ಗ್ಯಾಸ್ ಆನ್ ಮಾಡ್ತಿದ್ರು ಗ್ಯಾಸ್ ಸ್ಟವ್ ಮೇಲೆ ಮಾಡ್ಕೋಬೇಕು. ಒಲೆ ಇದ್ದವರಂತೂ ಭಾಳ ಅದೃಷ್ಟವಂತರು, ಅದರ ಮೇಲೆ ಮಾಡಿಕೊಂಡ್ರು ಇನ್ನೂ ಹೆಲ್ತಿ ಬೆನಿಫಿಟ್ಸ್ ಸಿಗ್ತವೆ. ಸೊ ನಮಗೇನು ಮಾಡೋಕ್ಕಾಗಲ್ಲ, ನಾವು ಇದರಲ್ಲೇ ನಿಮಗೆ ಗ್ಯಾಸ್ ಸ್ಟವ್ ಮೇಲೆ ಸುಟ್ಬಿಟ್ಟು ತೋರಿಸ್ತೀನಿ. ಅದನ್ನು ಪೂರ್ತಿ ಅದು ಹತ್ಕೊಂಡು ಉರಿಬೇಕ್ರಿ. ಇದು ಹತ್ಕೊಂಡು ಉರಿಲಿ. ಇದು ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿ ಇಟ್ಬಿಡಬೇಕು. ಯಾಕಂದರೆ ತೀರಾ ಸುಟ್ಟಿತು ಅಂದರೆ ಓಪನ್ ಆಗಿಟ್ಟರೆ ಅದು ಸುಟ್ಟು ಎಲ್ಲ ಬೂದಿ ಆಗಿಬಿಡ್ತದೆ. ಸೊ ಬೂದಿ ಆಗಬಾರ್ದು, ಇದ್ಲಾಗಬೇಕಲ್ಲ. ಇದ್ಲಾಗಬೇಕಾದ್ರೆ ಒಂದು ಪಾತ್ರೆಯಲ್ಲಿ ನಾವು ಅದನ್ನು ಮುಚ್ಚಬೇಕು. ಮುಚ್ಚಿದ ತಕ್ಷಣ ಅದು ಬೂದಿ ಆಗೋದು ಅಲ್ಲಿಗೆ ನಿಂತೋಗುತ್ತೆ. ಅವಾಗ ಇಡ್ಲಿ ಸಿಗುತ್ತೆ ನಮಗೆ. ನೀಟಾಗಿ ಸುಡಬೇಕು. ಸ್ವಲ್ಪ ಇವೆಲ್ಲ ಮಾಡೋಕ್ಕೆ ಪೇಷನ್ಸ್ ಬೇಕು. ಸೊ ನಿಮ್ಗೆ ಕೆಳಗೆ ಏನಾದರೂ ಗ್ಯಾಸ್ ಕಟ್ಟೆ ಗಲೀಜಾಗ್ತದೆ ಅಂದರೆ ಈ ಥರ ಪ್ಲೇಟನ್ನೇ ಸ್ಟವ್ ಕೆಳಗೆ ಹಿಂಗಿಡಿ. ಅಂದರೆ ಏನು ನಿಮಗೆ ಅದು ಕಪ್ಪು ಅದರದ್ದು ಬೂದಿ ಅಥವಾ ಕಪ್ಪು ಇರೋಂಥದ್ದು ಬಿದ್ದರೆ ನಿಮ್ಮ ಗ್ಯಾಸ್ ಕಟ್ಟೆಗೆ ಏನೂ ತೊಂದರೆ ಆಗಲ್ಲ. ನಿಮಗೆ ಇದು ಗ್ಯಾಸ್ ಮೇಲೆ ಹತ್ಕೊಂಡು ಹುರಿದ್ರೆ ಚಿಮಣಿಗೆ ಏನಾದರೂ ಗಲೀಜಾಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಅದನ್ನು ಮತ್ತೆ ಈ ಪಾತ್ರೆಯಲ್ಲಿ ಈ ಥರ ಹಾಕಿ ಇಟ್ಟಿದ್ದೀನಿ ಎರಡು ಚಿಪ್ಪು. ಅದು ನೀಟಾಗಿ ಸುಡಲಿ ನೋಡಿ. ಈ ಥರ ಉರಿತಾ ಇದೆ, ಎಲ್ಲ ಸುಟ್ತದು. ಸುಟ್ಟ ಮೇಲೆ ನಿಮ್ಮ ಹತ್ರ ಕಬ್ಬಿಣ ಪಾತ್ರೆ ಇದ್ದರೆ ಅದರಲ್ಲಿ ಹಾಕಿರಿ. ಅಂದರೆ ಇದು ಸಿಲ್ವರ್ ಪಾತ್ರೆ ಕಪ್ಪಾಗುತ್ತಲ್ಲ, ಅದು ಕಬ್ಬಿಣ ಪಾತ್ರೆಯಲ್ಲಾದರೆ ಅದನ್ನು ಆಗಲ್ಲ. ಅದಿಷ್ಟು ಬೆಂಕಿ ಆರಿದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ ಅದಕ್ಕೆ. ಅದು ಇದ್ಲಾಗುತ್ತೆ. ಅವಾಗ ನಿಮಗೆ ಪೂರ್ತಿ ಇದ್ಲಾದ್ಮೇಲೆ ತೋರಿಸ್ತೀನಿ. ಈಗ ಅದು ಉರಿಯೋದು ಬೆಂಕಿಯೆಲ್ಲ ಆರೋಯ್ತು. ಈ ಥರ ಒಂದು ಪ್ಲೇಟ್ ಇದ್ದರೆ ಇದಕ್ಕೆ ಮುಚ್ಚಿಟ್ಬಿಡಿ. ಇದಕ್ಕೆ ಗಾಳಿ ಆಡದೆ ಥರ ಇದಕ್ಕೆ ಮುಚ್ಚಿಡಬೇಕು. ಇಲ್ಲಾಂದರೆ ಇನ್ನೂ ಸುಟ್ಟು ಸುಟ್ಟು ಅದು ಕೆಂಪು ಇಡ್ಲಿ ಆಗಿತ್ತಲ್ಲ, ಕೆಂಪು ಸುಟ್ಟಿದ್ದು ಇಡ್ಲಿ ಇದ್ದಿದ್ದು ಅದು ಬೂದಿ ಆಗಿಬಿಡ್ತದೆ. ಬೂದಿ ಆಗಬಾರ್ದು, ಇಡ್ಲಿ ಥರನೇ ಇರಬೇಕು ಅಂದರೆ ಗಾಳಿ ಆಡ್ಲಾರ್ದಂಗೆ ಒಂದು ಪ್ಲೇಟ್ ಮುಚ್ಚಿಡಬೇಕು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಅದು ತಣ್ಣಗಾಗುತ್ತೆ ರೀ. ಆಮೇಲೆ ನಿಮಗೆ ಮತ್ತೆ ತೋರಿಸ್ತೀನಿ. ಇಟ್ಟ ಮೇಲೆ ಈ ಥರ ನಿಮಗೆ ಇಡ್ಲಿ ಸಿಗುತ್ತೆ ಇದು, ಹೌದಲ್ಲ? ಇಡ್ಲು ನೋಡ್ರಿ, ಇದು ಈ ಥರ ಇಡ್ಲು ಸಿಕ್ತು. ಈ ಇಡ್ಲನ್ನು ನಾವು ಈಗ ಮಿಕ್ಸಿಗೆ ಹಾಕಬೇಕು. ಸ್ವಲ್ಪ ಉಪ್ಪು, ಈಗೆಲ್ಲ ನಿಮ್ಮ ಟೂತ್ ಪೇಸ್ಟಲ್ಲಿ ಚಾರ್ಕೋಲ್ ಇಲ್ಲವೇ, ಉಪ್ಪಿಲ್ಲವೇ ಅಂತ ಹೇಳ್ತಾರಲ್ಲ, ಸೊ ಅವರೆಲ್ಲ ಈ ಥೀಮ್ ಅಂದರೆ ನಮ್ಮ ಹಳೆಯದು ಪುರಾತನ ಕಾಲದ ಆಯ್ ನಿಮ್ಗೆ ಇದನ್ನು ನೋಡ್ರಿ. ಈಗ ಮಿಕ್ಸಿದೊಂದು ಸಣ್ಣ ಜಾರ್ ತೊಗೊಂಡಿನಿ. ಅದಕ್ಕೆ ಇದು ಇಡ್ಲಿ ಮಾಡಿಟ್ಕೊಂಡಿದ್ವಲ್ಲ, ಚಿಪ್ಪಿನ ಇಡ್ಲಿ ನೀವು ಹಾಕ್ಕೋಬೋದು. ಇದಕ್ಕೊಂದು ಸ್ವಲ್ಪ ಪಿಂಕ್ ಸಾಲ್ಟ್ ಆ್ಯಡ್ ಮಾಡ್ತೀನಿ, ಸಾಕು. ಇದಕ್ಕೆಲ್ಲ ಹಲ್ಲು ನೋವು ಆಯ್ತಂದರೆ ನೀವು ಲವಂಗದ ಎಣ್ಣೆ, ಕ್ಲೋ ಆಯಿಲ್ ಹಚ್ಕೊಳ್ರಿ ಅಂತ ಹೇಳ್ತಾರಲ್ಲ, ಹಂಗಾಗಿ ಇದಕ್ಕೂ ಒಂದು ಮೂರು ನಾಲ್ಕು ನಾವು ಲವಂಗದ ಎಣ್ಣೆ, ಲವಂಗ ಲವಂಗನೇ ಹಾಕೋಣ. ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ಇರೋದಕ್ಕೆ ಗ್ರೈಂಡ್ ಆಗಲ್ಲ ಬೇಗ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಜಲ್ದಿ ನೈಸ್ ಆಗೋದು. ಸ್ವಲ್ಪ ಕ್ವಾಂಟಿಟಿ ಇರೋದಕ್ಕೆ ಬೇಗ ನೈಸ್ ಆಗ್ತಾಯಿಲ್ಲ. ಇನ್ನೊಂದು ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಎರಡು ಸರಿ ಮೂರನೇ ಸರಿ ಹಾಕಿದ ಮೇಲೆ ನೈಸ್ ಆಗಿದೆ. ನಿಮಗೆ ನೈಸ್ ಆಗಿಲ್ಲ ಇದು ಅಂದರೆ ಸ್ವಲ್ಪ ಜರಡಿ ಮಾಡ್ಕೊಳ್ರಿ. ಯಾಕಂದರೆ ಇದು ಸ್ವಲ್ಪ ರಫ್ ಆಗಿರೋದು ಉಜ್ಜಿದ್ರೆ ಒಸಡೆಲ್ಲ ನಿಮಗೆ ಸ್ವಲ್ಪ ತೆರೆದಂಗೆ ಆಗ್ತದೆ. ಸ್ವಲ್ಪ ನೈಸ್ ಆಗಬೇಕಷ್ಟೆ. ಇದು ನೈಸ್ ಆಗಿದೆ ಇವಾಗ. ಇದನ್ನು ನೀವು ಒಂದು ಪಾತ್ರೆಯಲ್ಲಿ ಅಥವಾ ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡು ಯೂಸ್ ಮಾಡ್ಬೋದು. ನೋಡಿರಿ, ಇದನ್ನು ಈ ಥರ ಕಾಣಿಸುತ್ತೆ. ಸೊ ಈ ಥರ ಇದ್ರದ್ದು ನೀವು ನೀಟಾಗಿ ಸ್ವಲ್ಪ ಬಿಡಿಸ್ಕೊಳ್ರಿ. ಒಂದು ಸ್ಮಾಲ್ ಟೂತ್ ಬ್ರಷಿಂದ ಇದನ್ನೆಲ್ಲ ಹಿಂಗೆ ಹಿಂಗೆ ಅನ್ಕೊಂಬಿಟ್ರೆ ಇದರಲ್ಲಿ ಬಂದ್ಬಿಡುತ್ತೆ. ಮುಂಚೆ ಈಗ ನಮ್ಮ ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಅಂದ್ರೆಲ್ಲ ಈ ಥರ ಇದ್ಲು ಮಾಡಿ, ಇದು ನಮ್ಮ ಅಜ್ಜಿದೇ ರೀ ಮೆಡಿಸಿನು. ಇದು ಆ್ಯಕ್ಚುಲಿ ಆಯುರ್ವೇದ ಬುಕ್ಕದಲ್ಲಿ, ಬಟ್ ನಾವು ಮನೇಲಿ ಇದನ್ನೇ ಯೂಸ್ ಮಾಡ್ತೀವಿ. ಹಲ್ಲು ಬೇನೆ ಇಲ್ಲಿವರೆಗೂ ನಮಗಂತೂ ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಉಳುಕು ಬರಲ್ಲ, ಹಲ್ಲು ನೋವು ಬರಲ್ಲ. ಕ್ರಾಸ್ ಟೀತ್ ಇರೋರು, ಒಂದ್ರ ಮೇಲೆ ಒಂದು ಹಲ್ಲು ಇರುತ್ತಲ್ಲ, ಅವ್ರಿಗೂ ಸಂಧಿ ಹಲ್ಲು ಎರಡು ಜಾಯಿಂಟ್ ಸಂಧಿನಲ್ಲಿ ಕಪ್ಪಿರೋದು ಬೇಗ ಕಡಿಮೆ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿರಿ, ತುಂಬ ಒಳ್ಳೆ ಒಳ್ಳೆ ಔಷಧ ಇದು. ನಿಮ್ಗೆ ಲೈಕ್ ಆದರೆ ಒಂದು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ಇಂಪಾರ್ಟೆಂಟ್ ಮನೆ ಮದ್ದು ಅಥವಾ ಯಾವುದೇ ನಿಮಗೆ ವಿಡಿಯೋ ಇರಲಿ ಫಸ್ಟ್ ಬರುತ್ತೆ. ಎಲ್ಲರೂ ನನ್ನ ಚಾನಲ್ ನೋಡೋದಕ್ಕೆ ಧನ್ಯವಾದಗಳು.